ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಹೂವಿನ ಔಷಧೀಯ ಗುಣಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮಲ್ಲಿಗೆ ಹೂವು ಯಾರಿಗೆ ಇಷ್ಟ ಇಲ್ಲ ಹೇಳಿ? ದೇವರ ಪೂಜೆಯಿಂದ ಹಿಡಿದು ಹೆಣ್ಣು ಮಕ್ಕಳಿಗೆ ಕೂಡ ಇದೊಂದು ಅತ್ಯಂತ ಪ್ರಿಯವಾದಂಥ ಹೂವು ಅಂತ ಹೇಳಿದರೆ ಅದು ಮಲ್ಲಿಗೆ ಹೂವು, Jasmine ಅಂತ ನಾವು ಕರಿತೇವೆ. ಮಲ್ಲಿಗೆ ಹೂವು ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದು ಅದರ ಪರಿಮಳ. ಅದರ ಪರಿಮಳದಿಂದಲೇ ಎಲ್ಲರಿಗೆ ಆ ಹೂವು ಅಂದರೆ ತುಂಬ ಇಷ್ಟ ಇರ್ತದೆ. ಮಲ್ಲಿಗೆ ಹೂವನ್ನು ದೇವರಿಗೆ ಅರ್ಪಣೆ ಮಾಡ್ತಾರೆ, ಹಾಗೆ ಮುಟ್ಕೊಳ್ತಾರೆ ಅಂತ ಗೊತ್ತಿರ್ತದೆ. ಆದರೆ ಅದರಲ್ಲಿ ಅದೆಷ್ಟು ಔಷಧೀಯ ಗುಣಗಳುಂಟು ಅಂತ ಹೇಳಿ ಯಾರಿಗೆ ಸಹ ಗೊತ್ತೇ ಇರೋದಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅದನ್ನು ಯಾವ ರೀತಿಯಾಗಿ ayurveda ಪದ್ಧತಿಯಲ್ಲಿ ಬಳಕೆ ಮಾಡ್ತಾಯಿದ್ರು, ಹಾಗೆಯೇ ಅದರಲ್ಲಿರುವಂತಹ ಔಷಧೀಯ ಗುಣ ಎಂತ ಅಂತ ಹೇಳಿ ನಾನಿವಾಗ ಹೇಳ್ತೇನೆ. ಮಲ್ಲಿಗೆ ಹೂವಿನಲ್ಲಿ ಮುಖ್ಯವಾಗಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಉಂಟು. ನಾನು ಆಲ್ರೆಡಿ ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇದ್ದಂತಹ ಯಾವುದೇ ಹೂವಿರಲಿ ಅದು ನಮ್ಮ ದೇಹದಲ್ಲಿ ಉತ್ಪತ್ತಿಯಾದಂತಹ ಫ್ರೀ ರ್ಯಾಡಿಕಲ್ಸನ್ನು ನ್ಯೂಟ್ರಲೈಸ್ ಮಾಡುವಂತಹ ಶಕ್ತಿ ಇಂತಹ ವಸ್ತುಗಳಿಗೆ ಇರ್ತದೆ. ಹಾಗಾಗಿ ನಮ್ಮ ಕೋಶಗಳನ್ನು ಅದು ಕಾಪಾಡಿ ಕ್ಯಾನ್ಸರ್ ಬಾರದಂತೆ ಇದು ತಡೆಗಟ್ತದೆ. ಎರಡನೇದಾಗಿ ಇನ್ಫ್ಲಮೇಟರಿ ಪ್ರಾಪರ್ಟಿಯನ್ನು ಈ Jasmine ಹೂಗಳು ಒಳಗೊಂಡಿರ್ತದೆ. Jasmine ಎಲೆಗಳನ್ನು ಟೀ ಮಾಡಿಕೊಂಡು ದಿನನಿತ್ಯ ಕುಡ್ಕೊಂಡು ಬಂದರೆ ಆರ್ಥ್ರೈಟಿಸ್ ಅಂದರೆ ಜಾಯಿಂಟ್ ಪೇನ್ ಅಂತ ಹೇಳ್ತೇವೆ, ಇನ್ಫ್ಲಮೇಟರಿ ಸ್ಕಿನ್ ಡಿಸೀಸಸ್ ಅಂದರೆ ಚರ್ಮದಲ್ಲಿ ಆಗುವಂತಹ ಚರ್ಮದ ಸಮಸ್ಯೆಗೆ ಇದು ಅತ್ಯಂತ ಉತ್ತಮ ಮದ್ದು ಅಂತ ಹೇಳ್ತಾರೆ. ಮೂರನೇದಾಗಿ Jasmine ಎಲೆಗಳ ಟೀಯನ್ನು ನಾವು ಕುಡಿಯೋದ್ರಿಂದ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ಗೆ ಇದು ಹೆಲ್ಪ್ ಮಾಡ್ತದೆ. ಅಲ್ಲಿರುವಂತಹ ಡೈಜೆಸ್ಟಿವ್ ಎಂಜೈಮ್ಸ್ ಏನಿದೆ, ನಮ್ಮ ಬಾಡಿಯಲ್ಲಿರುವಂತಹ ಡೈಜೆಸ್ಟಿವ್ ಎಂಜೈಮ್ಸ್ಗಳನ್ನು ಸ್ಟಿಮ್ಯುಲೇಟ್ ಮಾಡ್ತದೆ. ಹಾಗೆ ಹೊಟ್ಟೆಯಲ್ಲಿ ಉಬ್ಬರ ಆಗುವಂಥದ್ದು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಇಂತಹ ಸಮಸ್ಯೆಗಳನ್ನು ಇದು ನಿಯಂತ್ರಣ ಮಾಡ್ತದೆ. ಹಾಗಾಗಿ ನಾವು ಊಟದ ನಂತರ ಈ Jasmine ಟೀಯನ್ನು ಮಾಡಿ ಕುಡಿಬೇಕು. Jasmine ಹೂಗಳನ್ನು ಇರ್ಬೋದು, ಹಾಗೆ ಎಲೆಗಳನ್ನು ಅರೋಮಾಥೆರಪಿ ಅಂತ ಹೇಳುವಂತಹ ಒಂದು ಕ್ಷೇತ್ರದಲ್ಲಿ ಇದನ್ನು ಬಳಕೆ ಮಾಡ್ತಾರೆ. ಅಲ್ಲಿ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಇದರ Jasmine ಎಲೆಗಳಿಂದ ಎಸೆನ್ಷಿಯಲ್ ಆಯಿಲ್ ತೆಗೆಯುವಂಥದ್ದು, ಹಾಗೆಯೇ ಅದರ ಪೇಸ್ಟ್ ಮಾಡೋದಿರ್ಬೋದು, ಅದನ್ನು ನಮ್ಮ ಮೈಯ ಮೇಲೆ ಹಚ್ಚುವಂಥದ್ದು. Jasmine ಹೂಗಳಿಂದ ಬರುವಂತಹ ಆ ಎಸೆನ್ಷಿಯಲ್ ಆಯಿಲನ್ನು ಬ್ಯಾಕ್ ಪೇಯ್ನಿಗಿರ್ಬೋದು, ಇಂತಹ ಸಮಸ್ಯೆಗಳಿಗೆ ಅದನ್ನು ಬಳಕೆ ಮಾಡ್ತಾರೆ. ಹಾಗೆಯೇ ಇದರ ಪೇಸ್ಟನ್ನು ಸ್ಕಿನ್ ಡಿಸೀಸಸ್ ಅಂದರೆ ಚರ್ಮದ ಸಮಸ್ಯೆ ಏನಾದರೂ ಇದ್ದರೆ ಅಂತಹ ಸಮಸ್ಯೆಗಳಿಗೆ ಇದನ್ನು ಹಚ್ಚಿ ಅದನ್ನು ಕಡಿಮೆ ಮಾಡುವಲ್ಲಿ ಇದನ್ನು ಬಳಸ್ತಾರೆ. ಹಾಗಾಗಿ ಇದನ್ನು ಅರೋಮಾಥೆರಪಿಯಲ್ಲಿ ಜಾಸ್ಮಿನನ್ನು ಬಳಕೆ ಮಾಡಲಾಗ್ತದೆ. Jasmine ಹೂವಿನ ಟೀಯನ್ನು ನಾವು ಕುಡಿಯೋದ್ರಿಂದ ಸ್ಟ್ರೆಸ್ ಇರ್ಬೋದು, ಹಾಗೆ ಎಂತಹ ಮಾನಸಿಕ ಒತ್ತಡ ಇದ್ದರೂ ಕೂಡ ಅದು ರಿಲೀಫ್ ಆಗಿ ನಮಗೆ ರಿಲ್ಯಾಕ್ಸೇಷನನ್ನು ಕೊಡ್ತದೆ. ಹಾಗೆ ನಮ್ಮ ಬಾಡಿಗೆ ಕಾಮ್ನೆಸ್ಸನ್ನು ಅದು ಕೊಡ್ತದೆ. ಇಷ್ಟೇ ಅಲ್ಲದೆ ಶ್ವಾಸಕೋಶಕ್ಕೆ ಸಂಬಂಧಿತ ಸಮಸ್ಯೆಗಳಿದ್ರೂ ಕೂಡ ಇದರಿಂದ ನಾವು ಪರಿಹರಿಸ್ಬೋದು ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಶೀತ ಹಾಗೆಯೇ ಕಫ ಆದಂತಹ ಸಂದರ್ಭದಲ್ಲಿ ಇದನ್ನು ಬಳಕೆ ಮಾಡೋದುಂಟು. ಜಾಸ್ಮಿನನ್ನು ಸ್ಟೀಮ್ ತಗೊಳ್ಳೋದ್ರಿಂದ ಅಥವಾ ನಾವು ಅದರ ಟೀಯನ್ನು ಮಾಡಿ ಕುಡಿಯೋದ್ರಿಂದ ನಾವು ಕಫ ಇರ್ಬೋದು, ಹಾಗೆಯೇ ಶೀತ ಅಸ್ತಮ ಸಮಸ್ಯೆಗಳನ್ನು ನಾವು ಅತಿ ಬೇಗ ಕಡಿಮೆ ಮಾಡ್ಬೋದು ಅಂತ ಕೂಡ ಹೇಳ್ತಾರೆ.
Jasmine ಹೂವು ಹಾಗೆ ಎಲೆಗಳಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಉಂಟು. ಹಾಗಾಗಿ ಯಾವುದೇ ಚರ್ಮದ ಸಮಸ್ಯೆ ಇದ್ದರೂ ಕೂಡ ಇದನ್ನು ಅಪ್ಲೈ ಮಾಡೋದ್ರಿಂದ ನಾವು ಅಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗೆ ಇದನ್ನು ಎಕ್ಸ್ಟರ್ನಲ್ ಆಗಿ ಅಪ್ಲೈ ಮಾಡ್ಕೊಳ್ಬೋದು. ಇಷ್ಟೇ ಅಲ್ಲದೆ ಆ್ಯಕ್ನೆ ಇದ್ದಂತಹ ಜಾಗದಲ್ಲಿ ಕೂಡ ಇದರ ಪೇಸ್ಟನ್ನು ಮಾಡಿ ಹಚ್ಚಿದ್ರೆ ಅತಿ ವೇಗವಾಗಿ ಆ್ಯಕ್ನೆ ಕಡಿಮೆ ಆಗ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಶಕ್ತಿ ಈ Jasmine ನ ಟೀಗುಂಟು. ಹಾಗಾಗಿ ಇದರ ಟೀಯನ್ನು ಮಾಡಿ ದಿನನಿತ್ಯ ಕುಡಿಯೋದ್ರಿಂದ ನಮ್ಮ ದೇಹದ ಡಿಫೆನ್ಸ್ ಮೆಕ್ಯಾನಿಸಮ್ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗದ ಹಾಗೆ ನಮ್ಮ ಇಮ್ಯೂನ್ ಸಿಸ್ಟಮನ್ನು ಅದು ಬೂಸ್ಟ್ ಮಾಡ್ತದೆ. ಇಷ್ಟೇ ಅಲ್ಲದೆ ಹೃದಯದ ಆರೋಗ್ಯವನ್ನು ಕಾಪಾಡುವಂತಹ ಶಕ್ತಿ ಈ Jasmine ಟೀಗುಂಟು. Jasmine ಟೀಯನ್ನು ಮಾಡಿ ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡಿ ಬ್ಲಡ್ ಪ್ರೆಷರನ್ನು ಕಂಟ್ರೋಲಲ್ಲಿ ಇಡ್ತದೆ ಅಂತ ಹೇಳ್ತಾರೆ. ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂತಹ ಮುಖ್ಯ ಕಾರಣ ಅಂತ ಹೇಳಿದರೆ ಇದರಲ್ಲಿರುವಂತಹ ಫ್ಲೆವೆನಾಯ್ಡ್ ಕಂಪೌಂಡ್. ಫ್ಲೆವೆನಾಯ್ಡ್ ಕಂಪೌಂಡ್ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡಿ ಬ್ಲಡ್ ಪ್ರೆಷರ್ ಕಂಟ್ರೋಲಲ್ಲಿ ಬರುವ ಹಾಗೆ ಮಾಡ್ತದೆ. ಹಾಗೆ ಉತ್ತಮ ರಕ್ತದ ಪರಿಚಲನೆ ಆಗುವಂತೆ ಇದು ಸಹಾಯ ಮಾಡ್ತದೆ. ಇದರ ಸೇವನೆಯಿಂದ ಹಾರ್ಟ್ ಅಟ್ಯಾಕ್ ಇರ್ಬೋದು, ಹಾಗೆ ಸ್ಟ್ರೋಕನ್ನು ನಾವು ತಡೆಗಟ್ಬೋದು. ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಈ Jasmineಗಳಲ್ಲಿ ಇರೋದ್ರಿಂದ ಮೌತ್ ವಾಶ್ ಆಗಿ ಕೂಡ ಇದನ್ನು ಬಳಸ್ಬೋದು. ಬಾಯಿಯಲ್ಲಿ ದುರ್ವಾಸನೆ ಬರುವಂಥದ್ದು ಇಂತಹ ಸಮಸ್ಯೆಗೆ ಮೌತ್ ವಾಶ್ ಆಗಿ ಇದನ್ನು ನಾವು ಬಳಸ್ಬೋದು. ಇಷ್ಟೇ ಅಲ್ಲದೆ ಋತುಚಕ್ರದಲ್ಲಿ ಬರುವಂತಹ ಕ್ರ್ಯಾಂಪ್ಸ್ ಅಂದರೆ ಹೊಟ್ಟೆ ನೋವಿಗೆ ಕೂಡ ಇದನ್ನು ಟೀ ಮಾಡಿ ಕುಡಿದ್ರೆ ಉತ್ತಮ ಅಂತ ಹೇಳ್ತಾರೆ. ಹೊಟ್ಟೆ ನೋವು ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಈ Jasmine ಗಿಡದಲ್ಲಿ ಪೇಯ್ನ್ ರಿಲೀಫ್ ಮಾಡುವಂತಹ ಗುಣ ಉಂಟು ಅಂತಲೇ ಹೇಳ್ಬೋದು. Jasmine ಎಲೆಗಳು ಹಾಗೆ ಹೂಗಳಿಂದ ತೆಗೆಯುವಂತಹ ಎಸೆನ್ಷಿಯಲ್ ಆಯಿಲ್ ಇದನ್ನು ಅರೋಮೋಥೆರಪಿಯಲ್ಲಿ ಬಳಸ್ತಾರೆ. ಇದನ್ನು ಬ್ಯಾಕ್ ಪೇಯ್ನಿಗಿರ್ಬೋದು ಅಥವಾ ಏನಾದರೂ ಚರ್ಮದ ಸಮಸ್ಯೆ ಇದ್ದರೆ ಅಂತಹ ಜಾಗದಲ್ಲಿ ಇದನ್ನು ಅಪ್ಲೈ ಮಾಡಿ ಅಂತಹ ಸಮಸ್ಯೆಗಳಿಗೆ ಇದನ್ನು ಬಳಸಲಾಗ್ತದೆ. Jasmineನ ಔಷಧಿಯ ಗುಣ ಇರ್ಬೋದು, ಅದರ ಬಣ್ಣ ಇರ್ಬೋದು, ಅದರ ಸುವಾಸನೆಯಿಂದ ಅದನ್ನು ಕಿಂಗ್ ಆಫ್ flowers ಅಂತ ಕೂಡ ಕರಿತೇವೆ. ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಈ Jasmine ಹೂಗಳಲ್ಲಿ ಇರೋದ್ರಿಂದ ಇದರಿಂದ ಮಾಡಿದಂತಹ ಎಣ್ಣೆಯನ್ನು ಸನ್ಬರ್ನ್ ಹಾಗೆ ರ್ಯಾಷಸ್ ಆದಂತಹ ಸಂದರ್ಭದಲ್ಲಿ ನಾವು ಅದನ್ನು ಅಪ್ಲೈ ಮಾಡ್ಬೋದು. ಇದಿಷ್ಟೇ ಅಲ್ಲದೆ ನಾವು ನೋಡ್ಬೋದು ಕಾಸ್ಮೆಟಿಕ್ಸ್ ಇರ್ಬೋದು, ಶ್ಯಾಂಪೂಸ್, ಹಾಗೆಯೇ ದಿನನಿತ್ಯ ಬಳಸುವಂತಹ ಸ್ಪ್ರೇಗಳಲ್ಲಿ ಹೀಗೆ ಅದೆಷ್ಟೋ ಅಪ್ಲಿಕೇಶನ್ ಈ Jasmine ಹೂವಲ್ಲಿ ಉಂಟು. ನಮ್ಗೆ ಗೊತ್ತಿರೋದು ಎಂತ ಅಂತ ಹೇಳಿದರೆ ಇದನ್ನು ಮಾಲೆಯಲ್ಲಿ ಬಳಸ್ತಾರೆ, ದೇವರಿಗೆ ಅರ್ಪಣೆ ಮಾಡ್ತಾರೆ, ಮುಡ್ಕೊಳ್ತಾರೆ ಅಂತ ಹೇಳಿ. ಆದರೆ ಇಷ್ಟೆಲ್ಲ ಔಷಧೀಯ ಗುಣಗಳು ಉಂಟು ಅಂತ ಹೇಳಿ ನಮಗೆ ಗೊತ್ತೇ ಇರಲಿಕ್ಕಿಲ್ಲ. ಸೊ ಇವತ್ತಿನ ವಿಡಿಯೋ ನಂದು Jasmine ಹೂವಿನಿಂದ ಯಾವುದೆಲ್ಲ ಔಷಧೀಯ ಗುಣ ಉಂಟು, ಹಾಗೆ ಹೇಗೆ ಬಳಸ್ಬೋದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.